ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಸುಮ್ಮನೆ ಸಂಚಾರ ಮಾಡ್ಕೋತ ನಮ್ಮ ಅಂದ್ರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದಲ್ಲಿ ಒಂದು ರೈತರ ತೋಟದಲ್ಲಿ ಬಂದಿದ್ದೀನಿ. ರೈತರ ತೋಟದಲ್ಲಿ ಯಾಕಂತ ಕೇಳಿದ್ರ ಇಲ್ಲಿ ಕೋಬಜೆ ಮತ್ತ ತರಕಾರಿ ಸಿಗುವಂತ ಅಂದ್ರ ಯಾವುದೇ ತರದ ತರಕಾರಿ ಸಿಗ್ತದಲ್ಲ ಅದನ್ನೆಲ್ಲ ಹೊಲದಲ್ಲಿ ಬೆಳಿತಾರು. ಯಾವ ರೀತಿ ಇದನ್ನ ಬೆಳೆಸಿ ಇವು ತರುವ ಕೋಬೇಜಿ ಎಲ್ಲಿಂದ ತರ್ತಾರೋ ಏನ ಅದ್ರ ತರು ಎಲ್ಲಿ ಸಿಗ್ತಾವು ಮತ್ತ ಯಾವ ರೀತಿ ಇರ್ತದ್ರ ಬೆಳವಣಿಗೆ ಆಗ್ತದ ಅನ್ನುವಂಥದನ್ನ ಇಲ್ಲಿ ರೈತರ ಜೋಡಿ ನಾವು ಮಾತಾಡ್ಕೊಂತ ನಿಮಗೆ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ರೈತರ ಬಗ್ಗೆನೂ ಸ್ವಲ್ಪ ವಿಡಿಯೋ ಮಾಡಿ ತೋರಿಸ್ಬೇಕಂತ ಒಂದು ಸಣ್ಣ ಅಪೇಕ್ಷೆ ಅದ. ನಾನು ಬಂದಿರೋದು ಯಾವ ರೈತರ ತೋಟ ಅಂತಂದ್ರ ದತ್ತು ಅನ್ನ ಖೇತ್ರಿಬಾ ಅಂತೇಳಿ ಯಕ್ಸಂಬಾ ಪಟ್ಟಣದಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿ ಇದಿರ್ತಕ್ಕಂಥ ರೈತರ ತೋಟದಲ್ಲಿ ಇದೀನಿ. ಈ ರೈತರ ತೋಟದಲ್ಲಿ ಯಾವ ರೀತಿ ಬೆಳವಣಿಗೆ ನಡೀತದೆ ಈ ತರಕಾರಿ ಅನ್ನುವಂಥದ್ದನ್ನ ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಇರಿ. ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.
ಏನ ಈ ಫ್ಲವರ ಕೋಬೀಜ ಈಗಿನ ಮಳೆಗಾಲದಿಂದಾಗ್ರಿ ಕೆಲವು ಜನ ಇದನ್ನ ಲುಸ್ಕಾನ ಆಗ್ತದ ಅದಾಗ್ತದ ಅಂತೇಳಿ ಕೆಲವೊಂದು ರೈತರಿಗೆ ಭಯ ಇರ್ತದ್ರಿ. ಬಟ್ ನೀವು 1 ಎಕರೆ ಕೋಬೀಜ್ ಮಾಡಿ ಇದ್ರಾಗ ಯಾವ ರೀತಿ ನೀವು ಬೆಳವಣಿಗೆ ಮಾಡಿದಿರಿ ಅಂತ?
ಭಯ ಅನ್ನೋದು ಏನಿಲ್ರಿ, ಹೊಲ್ದಾಗ ತಾಕತ್ತಿತ್ತಂದ್ರೆ ಎಲ್ಲ ಬೆಳೆನೂ ಚಲೋ ಬರ್ತೈತಿ. ಬೆಳಸಾಕ ನಮಗೆ ಪೈಲ ಮಹತ್ವ ಅಂದ್ರೆ ಏನ, ನಮ್ಮ ಮನಸ್ಸಿನ್ಯಾಗ ಚಲೋ ಬೆಳಸನ ಇದು ಬೇಕ್ರಿ, ಹುಮ್ಮಸ್ಸು ಬರಬೇಕು. ಅಂದ್ಮ್ಯಾಗ ಎಲ್ಲಾರು ಬೆಳೆ ಬರ್ತೈತ್ರಿ. ಈಗ ನಾವು 1 ಎಕರೆ ಕೊಬ್ಬಿದ್ ಮಾಡಿದೇವ್ರಿ.
ಹಾ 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 ರೀ.
1 ಎಕರೆ ಕೊಬ್ಬಿದ್ ಮಾಡಿ ಏನ್ರಿ 75 ದಿವಸ ಐತ್ರಿ.
ಹಾ ರೀ.
ಕೊಬ್ಬಿದಂತೂ ಚಲೋನ ಬೈತ್ರಿ ನಮ್ದ.
ಹಾ ಹಾ ರೀ.
ಮಳಿ ಬೆಳೆ ಐತಿ ಮಾಡೈತಿ, ಆದ್ರೂ ನಮ್ಗೆ ಚಲೋ ಬೈತ್ರಿ.
ಹಾ ರೀ. ಅಂದ್ರೆ ಎಷ್ಟು ತಿಂಗಳದ ಬೆಳೆ ರೀ ಇದು?
ಇದು 90 ದಿವಸದ ಬೆಳೆ ರೀ.
90 ದಿವಸ ಅಂದ್ರೆ 3 ತಿಂಗಳದ ಬೆಳೆ ರೀ.
ಹಾಂ, 3 ತಿಂಗಳ ಬೆಳೆ.
ಹಾ ಹಾ ರೀ. 3 ತಿಂಗಳದಾಗ ಇದು ಮಾರಾಟ ಆಗ್ತದನ್?
ಹಾಂ, ಇದು ಕಟಾವಕ್ಕೆ 65-70 ದಿವಸ ಕಟಾವಕ್ಕೆ ಬರ್ತೈತಿ.
ಹಾ ರೀ.
ಕಟಾವು ಬಂದು ಆ ನಂತರ 90 ದಿವಸ ತನಕ ಯಾವ ಭೀ ನಾವು ಹೆಚ್ಚು ಕಡಿಮೆ ದಿವಸ ಕೊಡಾಕ ನಡೀತೈತ್ರಿ.
ಹಾ ಹಾ ರೀ.
ಅಂದ್ರೆ ಎಷ್ಟೋ ದಿವಸ ಹಂಗೇನಿಲ್ಲ, 65 ದಿವಸದ ಮುಂದೆ 90 ದಿವಸ ತನಕ ನಡೀತೈತ್ರಿ ಕೊಡಾಕ.
ಹಾ ಹಾ ರೀ. ಹಾ ಹಾ ರೀ. ನಡೀತಿದ್ರಿ.
ಈಗ ಆಯ್ತು ನಮ್ದು ಈಗ ಕಟಾವಕ್ಕೆ ಬಂದೈತಿ.
ಹಾ ರೀ.
ಇನ್ನೊಂದು ಆ ಕಡೆ ಈ ಕಡೆ ಇನ್ನೊಂದು ವಾರದಾಗ ಅಂದ್ರೆ ಕಟಾವು ಆತೈತ್ರಿ.
ಹಾ ರೀ. ಆ ರೀತಿ ಅವು ಕೋಬೀಜ್ ಗಡ್ಡಿ ಬೆಳಿಬೇಕಂದ್ರ ರೀ ಅವಕ್ಕೆ ಯಾವ ರೀತಿ ಏನ ಇದು ಮಾಡ್ತೀರಿ ಅಂತ?
ಇದಕ್ಕೆ ನಾವು ಮೊದಲ ಎಲ್ಲ ಚೆಕ್ ಇದು ನೋಡ್ರಿ, ಇದು ಸದ್ಯದ ಇದು ತುಂಬನ್ಕೆ ಆಗೈತಿ ನೋಡ್ರಿ. ಇವೆಲ್ಲ ಬಂದವ್ರಿಗೆ, ಇವೆಲ್ಲ ಗಡ್ಡಿ ಬಂದವ್ರಿಗೆ.
ಹಾ ಹಾ. ಹಾ ಹಾ ರೀ.
ಈ ಕಟಾವು ಇದಕ್ಕೆ ಬಂದವ್ರೀಗ.
ಎಲ್ಲಿಂದ ತರ್ತೀರಿ ಇವತ್ತನ್ ತರು?
ಇವ ನಾವು ಸಿಂಧಿ ಕುರುಬಿಡದಿಂದ ತಂದೇವ್ರಿ ಇವ.
ಹ್ಮ್.
ಇವು ನಾವು 30,000 ತರೋ ತಂದೆವು.
ಹಾ ರೀ.
ಆಮೇಲೆ ಈಗ ಅಡವಿ ಮೊದಲು ತಯಾರು ಮಾಡ್ಬೇಕ್ರಿ.
ಹಾ.
ರೂಟ್ರ್ ಹೊಡೆದ ಸಾಲ್ ಬಿಟ್ಟ ಇದು ನಾವು ಹಿಂಗೆಲ್ಲ ಬೆಡ್ ಹೊಡ ತಯಾರು ಮಾಡ್ಕೊಂಡಿವು. 4 ಫೂಟ್ ಸಾಲ್ ಬಿಟ್ಟಿದೇವ.
ಹಾ ಹಾ.
ಒಂದು ಬೆಡ್ ಮ್ಯಾಗ 2 ಲೈನ್ ಹಚ್ಚಿದೆವು ಕೋಬೀಜ.
ಹಾಂ
ಅದಕ್ಕೆ ಡ್ರಿಪ್ ಹೋಗಿದ್ದೆವು, ಡ್ರಿಪ್ ಹೋಗೋದು 2 ಲೈನ್ ಕೋಬೀಜ ಹಚ್ಚಿದೆವು.
ಹಾಂ ರೀ. ಅಂದ್ರೆ ಡ್ರಿಪ್ ಮೇಲೆ ನೀರು ಉಣಿಸ್ತೀರೇನು ಅದು?
ಹಾಂ, ಮೊದಲು ಹಚ್ಚೋಕ್ಕಿಂತ ಮೊದಲು ಎರೆಹುಳ ಗೊಬ್ಬರ ಏನಿದ್ರಲ್ಲ ಅವು 15 ಚೀಲ ಎರೆಹುಳ ಗೊಬ್ಬರ ಹಾಕಿದೇವು ರೀ.
ಹಾಂ ಹಾಂ ರೀ. 15 ಚೀಲ ಎರೆಹುಳ ಗೊಬ್ಬರ.
ಹಾಂ ಹಾಂ, ಎರೆಹುಳ ಗೊಬ್ಬರ ಹಾಕಿ ಆ ನಂತರ ಇವು ಕೋಬೀಜ ಹಚ್ಚಿದೆವು.
ಹಾಂ ಹಾಂ ರೀ.
ಆಯ್ತು.
ಅಂದ್ರೆ ಇವು ಯಾವ ಇದು ಹೊಡೆದ್ರ ಚಲೋ ಬರ್ತದ್ರಿ? ಯಾವ ಇದ್ರದಿಂದ ಅಂದ್ರೆ ಯಾವ ಗೊಬ್ಬರದಿಂದ ಜಾಸ್ತಿ ಬೆಳೆ ಕೊಡ್ತದ್ರಿ?
ಗೊಬ್ಬರ ಅಂದರೆ ಈಗ ನಾವು ಶಗನ್ ಕತ್ತ ಹಾಕಿದೇವ್ರಿ.
ಹಾಂ
ಶಗನ್ ಕತ್ತ ಹಾಕಿ ಆಮೇಲೆ ಎರೆಹುಳ ಗೊಬ್ಬರ ಹಾಕಿದೀವ.
ಹಾಂ ರೀ.
ಎರೆಹುಳ ಗೊಬ್ಬರ ಹಾಕಿ ಆಯ್ತು. ಅದಕ್ಕೆ ಈಗ ಸೇಂಟ್ ಅಂತ ಹೇಳಿ ನಾವು ತರ್ತಂದು ಹಚ್ಚಿದ್ರಿ.
ಹಾಂ ಹಾಂ ರೀ.
ಸೇಂಟ್ ವೆರೈಟಿ ಹಚ್ಚಿದ ಮತ್ತು ಚಲೋ ವೆರೈಟಿ ಇದ್ರದು
ಹ್ಞೂ ಹ್ಞೂ. ಎಲ್ಲಿ ಸಿಗ್ತಾವ್ರಿ ಅವು ಸೆಂಟ್ ಹೊರಟ್?
ಸೇಂಟ್. ಇವು ಸಿಂಧಿ ಕುರುಬಡಿಯಿಂದ ತರಿಸಿವು, ಪರಮೇಶ್ವರ ನರ್ಸರಿಯಿಂದ ತರಿಸಿವ್ರಿ.
ಹಾಂ ಹಾಂ ರೀ. ಸಿಂಧಿ ಕುರ್ಬಟ್ಟಿಂದ್ರ.
ಹಾಂ, ಸಿಂಧಿ ಕುರುಬಡಿ ತರಿಸಿವು.
ಹ್ಞೂ. ಏನು ಇದ ಫಸ್ಟ್ ಮಾಡಿದ್ರೇನು ಇದಕ್ಕಿಂತ ಮೊದಲು ಇದ ಬೆಳೆ ಯಾವಾಗಾರ ಮಾಡಿರಿ?
ಇದಕ್ಕೆ ಮೊದ್ಲು ಒಂದು ಸಲ ಮಾಡಿದ್ವಿ ರೀ, ಇದು ಎರಡನೇ ಸಲ ಮಾಡೋದು.
ಹಾಂ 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 ರೀ. ಹೆಂಗೆ ಲಾಭ ಕೊಟ್ಟದ್ರಿ ಅದು?
ಈಗ ನಡೀತ್ರಿ, ಈಗ ಏನ್ರೆ 5,000 ರೂಪಾಯಿ ಟನ್ ನಡೀತ್ರಿ.
ಹಾಂ
ಟನ್ನಿಗೆ 5,000 ರೂಪಾಯಿ ನಡೀತಿ. ಏತ್ ರೇಟ್ ಇನ್ನೂ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಐತಿ.
ಹಾಂ ಹಾಂ.
ಅದ ಇನ್ನೊಂದು ಒಂದು ವಾರ ಎಲ್ಲ ತಡಿಸಿ ಆ ನಂತರ ಕೊಡೋರ್ದು ರೀ.
ಆ ನಂತರ.
ಹಾಂ, ರೇಟ್ ಜರ ಭಾಳ ರೀ.
ಹಾಂ ಹಾಂ ರೀ. ಒಂದು ಗಡ್ಡೆ ಎಷ್ಟು ಕೆಜಿ ಆಗುತ್ತೆ ಆಗ್ಬೋದ್ರಿ ಇದು?
ಇದು ಒಂದು ಗಡ್ಡಿ ಕೆಜಿ 2, 2.5 ಕೆಜಿ ಹಂಗೆ ನಾವು ಬೆಳೆಸಿದಂಗೆ ಐತ್ರಿ.
ಹಾಂ
ಆದರೆ ಮಾರ್ಕೆಟ್ಗೆ ಅಂದ್ರೆ 1 ಕೆಜಿ ಒಳಗೆ ಇದ್ರೆ ಮಾರ್ಕೆಟ್ಗೆ ಚಲೋ ರೀ.
ಹಾಂ ಹಾಂ. ಇಲ್ಲಿ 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 ಐತಿ ನೋಡ್ರಿ, ಇಲ್ಲಿ ಇದು ಇದು ಗಡ್ಡೆ ಮಟ್ಟಿ ಅದರಲ್ಲ.
ಭಾಳ ಮಟ್ಟ ಇದು 1.5 ಕೆಜಿ ಆಸ್ಪಾಸ್ ಐತ್ರಿ. ಅದ 1.5 ಕೆಜಿ 2 ಕೆಜಿ ತನಕ ಬರ್ಬೋದು ಅದ.
ಹಾಂ ಹಾಂ.
ಅಂದ್ರೆ ಭಾಳ ಜಾಸ್ತಿ ವೇಟ್ ಬತ್ತಂದ್ರೆ ಇದರ ಮಾರ್ಕೆಟ್ ರೇಟ್ ಕಮ್ಮಿ ಮಾಡ್ತಾರೆ.
ಕಡಿಮೆ ಮಾಡ್ತಾರ.
ಈ ಲೆವೆಲ್ ಇತ್ತು ಅಂದ್ರೆ ಹಿಂಗೆಲ್ಲ ಇವು ಗಡ್ಡಿ ಇತ್ತು ಅಂದ್ರೆ ರೇಟ್ ಜಾಸ್ತಿ.
ಜಾಸ್ತಿ ರೀ ಅದು.
ಎಷ್ಟು ಸಣ್ಣ ಇರ್ತಾರಲ್ಲ ಅಷ್ಟು ರೇಟ್ ಜಾಸ್ತಿ.
ಹಾಂ ರೀ. ಅವು ದೊಡ್ಡವನ್ನ ಯಾಕೆ ರೇಟ್ ಕಡಿಮೆ ಮಾಡ್ತಾರಂತ?
ಅವ ದೊಡ್ಡ ಅಂದ್ರೆ ಹೆಂಗೈತ್ರಿ, ಮನ್ಯಾಗ ತಿನ್ನೋರ ಮಂದಿ ಈ 3-4 ಮಂದಿ ಇದ್ದಂದ್ರೆ ಇಂಥ ಮಟ್ಟೆ ಗಡ್ಡಿ ಕಪ್ಸಂಗಿಲ್ಲ ಅವ್ರಿಗೆ.
ಹಾಂ ಹಾಂ ರೀ.
ಅದಕ್ಕಾಗಿ ತಿನ್ನೋ ಮಂದಿ ಏನ್ ಮಾಡ್ತಾರ್ರಿ, ಸಣ್ಣ ಗಡ್ಡೆ ಆದಷ್ಟು ಒಯ್ತಾರೆ.
ಹಾಂ ಹಾಂ ಹಾಂ.
ಮಾರ್ಕೆಟ್ದಾಗ ಹೆಚ್ಚು ಕಪ್ಸೋ ಅಂದ್ರೆ ಸಣ್ಣ ಗಡ್ಡೆ ರೀ.
ಸಣ್ಣ ಗಡ್ಡೆ ರೀ.
ಈ ದೊಡ್ಡ ಗಡ್ಡೆ ಎಲ್ಲಿ ಹೋಗೋರಿ ಇವ ಭಾಳ ಅಂದ್ರೆ ಹೋಟೆಲ್ಕ ಧಾಬಾಕ ಇಂಥಲ್ಲೇ ದೊಡ್ಡ ಗಡ್ಡೆ ಹೋಗ್ತಾವ್ರಿ.
ಅಲ್ಲಷ್ಟು.
ಅವು ಪ್ರಮಾಣ ಕಮ್ಮಿ.
ಹಾಂ ಹಾಂ.
ತಿನ್ನೋ ಮಂದಿ ಸಣ್ಣ ಗಡ್ಡೆ ಯೂಸ್ ಮಾಡ್ತಾರೆ.
ಹೆಚ್ಚ ಅಷ್ಟ ಸಣ್ಣದ ಇದ್ದದ ನೋಡಿ ತಗೋತಾರ.
ಹಾಂ, ತಗೋತಾರೆ. ಅನ್ನ ಅದಕ್ಕೆ ಒಂದು ಸ್ವಲ್ಪ ರೇಟ್ ಹೆಚ್ಚು.
ಹ್ಞೂ ಹ್ಞೂ. ಇವು ಬ್ಯಾಸ್ಗಿನೂ ಮಾಡ್ತಾರಲ್ರಿ ಈ ಕಡೆ?
ಹಾಂ, ಬ್ಯಾಸಿಗೆ ಭೀ ಮಾಡ್ತಾರೆ. ಇದು ಕಂಟಿನ್ಯೂ 12 ತಿಂಗಳು ಬೆಳೀರಿ ಅದು.
ಹಾಂ.
ಇದಕ್ಕೇನು ಟೈಮ್ ಟೇಬಲ್ ಇಲ್ರಿ, ಅದು ಯಾವಾಗ ಭೀ ಬರ್ತಿದ್ರಿ ಅದು.
ಅಂದ್ರ ಅಂದ್ರೆ ನೀರಿಂದ ಏನ ಇದನ್ನ ಇರಲ್ರಿ ಅದಕ್ಕ?
ಏನು ಆಗಂಗಿಲ್ಲ. ಮಳೆ ಜರ ಜಾಸ್ತಿ ಆಯ್ತಂದ್ರೆ ಒಂದು ಸ್ವಲ್ಪ ಕೊಳೆ ರೋಗ, ಆಮೇಲೆ ಬೆಂಕಿ ರೋಗ, ಇಂಥವು ರೋಗ ಬರ್ತಾವು.
ಹ್ಮ್ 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 ಹ್ಮ್
ಅದಕ್ಕೆ ಔಷಧಿ ಎಲ್ಲ ನಾವು ಟ್ರೀಟ್ಮೆಂಟ್ ಚಲೋ ಮಾಡಿತಂದ್ರೆ ಏನು ಅವು ಭೀ ಕಂಟ್ರೋಲ್ ಆಗ್ತೈತ್ರಿ. ಈಗ ಒಂದು ಸ್ವಲ್ಪ ನಮ್ದು ಅಲ್ಲಿ ಒಂದು ಸ್ವಲ್ಪ ಒಂದು ಸೈಡ್ ಒಂದು ಬೆಂಕಿ ರೋಗ ಬೈತದ, ಅದು ಜರ ಔಷಧಿ ಎಲ್ಲ ಹೊಡ್ಕೊಂಡು ಮಾಡೋಣ ಬೆಂಕಿ ರೋಗ ಕಡಿಮೆ ಆಗೈತ್ರಿ.
ಹ್ಮ್ ಹ್ಮ್. ಬೆಂಕಿ ರೋಗ ಅಂದ್ರ ಅದ ಗಿಡ.
ಬೆಂಕಿ ರೋಗ ಅಂದ್ರೆ ಮ್ಯಾಗ ತಪ್ಪಲ ಒಣಗಕ್ಕೆ ಚಲೋ ಆತ್ರಿ ಅವು.
ಹಾಂ ಹಾಂ ರೀ.
ಆಯ್ತು, ಆ ರೋಗ ಈಗ ಇಲ್ಲಿ ಅಲ್ಲಿ ಇಲ್ರಿ, ಆ ಸೈಡ್ ಐತೆ ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಐತೆ ಅಲ್ಲಿ, ಅಲ್ಲಿ ಅದು ಬೆಂಕಿ ರೋಗ ಇಲ್ಲಿ ಬರ್ರಿ ತೋರ್ತೇನೆ.
ಈ ರೀತಿ. ಹಾಂ ಹಾಂ.
ಅದು ಹಂಗೆ ಬತ್ತಂದ್ರೆ ಪ್ಲಾಟ್ ಪ್ಲಾಟ ಫೇಲ್ ಮಾಡ್ತೀರದ.
ಹಾಂ.
ಅದು ಔಷಧಿ ಎಲ್ಲ ಹೊಡ್ಕೊತ ಅಂದ್ರೆ ಅದರಿಂದ ಕಂಟ್ರೋಲ್ ಆಗ್ತೈತ್ರಿ ಅದು.
ಓಹೋ, ಅಂದ್ರೆ ಈಗ ನೀವು ಮೊದಲನು ಇದ್ರಕ್ಕಿಂತ ಮೊದಲನು ಇದು ಬೆಳೆ ಮಾಡಿದಿರಿ?
ಹಾಂ, ಇದಕ್ಕಿಂತ ಮೊದಲು ಭೀ ಕೋಬಿದ್ ಇತ್ತು ರೀ ನಮ್ದು.
ಹಾಂ ಹಾಂ. ಅವಾಗ ಏನು ಲುಸ್ಕಾನ್ ಆಗ್ಯದನ್ರಿ, ಏನು ಲಾಭ ಆಗ್ಯದ?
ಅವಾಗ ಲಾಭ ಆಗೈತ್ರಿ.
ಹಾಂ ಹಾಂ. ಯಪ್ಪ.
ಇದು ಅಲ್ಲಿ ಐತಿ ನೋಡ್ರಿ, ಕಾಣಿಸ್ತೈತೇನ್ರಿ? ಆ ಟೈಪ್ ಆಯ್ತಂದ್ರೆ ಬೆಂಕಿ ರೋಗ ಬತ್ತಂದ್ರೆ ಅದು ಪ್ಲಾಟ್ ಎಲ್ಲ ಫೇಲ್ ಮಾಡ್ತೀವಿ.
ಹಾಂ, ಇದು ಬೆಂಕಿ ರೋಗ ರೀ ಅದು.
ಹಾಂ, ಬೆಂಕಿ ರೋಗ ಅದು. ಅದು ಏನ ಔಷಧಿ ಹೊಡ್ಕೊಂಡ್ರಲ್ಲಿ ಅಲ್ಲೇ ಸ್ಟಾಪ್ ಐತದ, ಅಲ್ಲಿಂದ ಏನು ಜಾಸ್ತಿ ಆಗಿಲ್ಲ.
ಹ್ಞೂ ಹ್ಞೂ.
ಇಲ್ಲಿ ಪ್ಲಾಟ್ ಅಂತೂ ನಮ್ದು ಏನು ಆಗಿಲ್ಲ ರೀ, ಆಲ್ಮೋಸ್ಟ್ ಎಲ್ಲ ಚಲೋ ಐತಿ.
ಇವೇನು ಎಟ್ ಗಡ್ಡಿ ಬಿಟ್ಟವ್ರಲ್ಲ ಇವು?
ಇವ ಅಂದ್ರೆ ಒಂದು ಸ್ವಲ್ಪ ಅಂದ ಹಂಗೆಲ್ರಿ ಅವು ಹೊರೈಟಿದಾಗ ತರುನ್ಯಾಗ ಫಾಲ್ಟ್ ಇರ್ತಾವ್ರ ಅವು.
ಹಾಂ ಹಾಂ.
ಹಂಗಾಗಿ ಎಲ್ರಿ ಒಂದು ಹೊಲ್ದಾಗ ಒಂದು ತೆಪ್ಪಿ ಎಲ್ಲೆಲ್ರಿ ಹಂಗೆ ಇರ್ತಾವ ಅವು.
ಅದಕ್ಕೇನು ಇದನ್ನಲ್ರಿ, ಪ್ರಾಬ್ಲಮ್ ಏನಿಲ್ಲ?
ಪ್ರಾಬ್ಲಮ್ ಅವು ಏನು ಬರಂಗಿಲ್ಲ ರೀ ಅವ.
ಹಾಂ, ಅದು ತೆಗೆದು ಎಮ್ಮಿಗೆ ದನಗಳು.
ಅವು ತೆಗೆದ ಬಿಡೋದ್ರಿ ಅವು. ಅವು ಒಗದ ಬಿಡೋದ್ರಿ ಅವು. ಯಾಕಂದ್ರೆ ಹೊಲ್ದಾಗ ಅವು ಒಂದು ಸಾವಿರದಾಗ ಒಂದು 5-10 ಎಲ್ಲ ಇರ್ತಾವ್ರಿ ಹಂಗೆ ಹಂಗೆ ಇರೋರಿ ಅವು.
ಹಾಂ ಹಾಂ.
ಪ್ರತಿಯೊಂದು ಬೆಳೆಯಾಗ ಎಲ್ಲರೂ ಒಂದೊಂದು ಏನ್ರ ಅಂಥವು ಇರತ್ತಾವ್ರಿ, ಹಂಗೊಂದು ಸ್ವಲ್ಪ ಫಾಲ್ಟ್ ಇರತ್ತಾವ.
ಹ್ಞೂ ಹ್ಞೂ. ಆಯ್ತು, ಈಗ ಲೋಕಲ್ ಮಾರಲ್ರಿ ಇವತ್ತು ನೀವು?
ಲೋಕಲ್ ಎಲ್ಲ ನಾವು ಡೈರೆಕ್ಟ್ ಮಾರ್ಕೆಟ್ಗೆ.
ಮಾರ್ಕೆಟಿಗೆ ರೀ?
ಮಾರ್ಕೆಟ್ ಅಂದ್ರೆ ಫಿಕ್ಸ್ ರೇಟ್ದವ್ರು ಬಂದು ಹೋಯ್ತಾರೆ ಅವ್ರು.
ಹಾಂ ರೀ, ಅಂದ್ರೆ ಅವರೇ ಬಂದು ಕರ್ಕೊಂಡು ಹೋಗ್ತಾರ,
ಹಾಂ, ಅವ್ರ ಕಂದು ಬಂದು ಕಡ್ಕೊಂಡು ಹೋಗ್ತಾರೆ.
ನೀವೇನು ಕೈ ಹಚ್ಚೋದಿಲ್ಲ?
ಇಲ್ಲ ಇಲ್ಲ ರೀ, ಅವರ ಕಡ್ಕೊಂಡು ಅವರ ಕಟಾವು ಮಾಡ್ಕೊಂಡು ವೇಟ್ ನೋಡಿ ನಮ್ದು ಎಷ್ಟು ವೇಟ್ ಆಗಿದೆ ಅದ್ರ ಪ್ರಕಾರ ಅಮೌಂಟ್ ಕೊಡ್ತಾರೆ ಅವ್ರು.
ಹಾಂ. ಹ್ಞೂ ಹ್ಞೂ.
ನಾವು ಯಾಂಟ್ ಹರಿಸಿದ್ದೇವಲ್ಲ ಆ ರೇಟ್ ಪ್ರಕಾರ ಅಮೌಂಟ್ ಕೊಡ್ತಾರೆ.
ಅಮೌಂಟ್ ಕೊಟ್ಟು ಅವ್ರದವ್ರು ಬಂದು ತೊಗೊಂಡು ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಕಟಾವು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ.
ಈಗ 5,000 ರೂಪಾಯಿ ಟನ್ ಎಲ್ಲ ಹೊಂಟಿತ್ತ ಈಗ.
ಹಾಂ ರೀ, ಈಗ 5,000 ಟನ್ ಅದ.
5,000 ಟನ್ ನಡೀತ್ರಿ.
ಎಷ್ಟ್ರ ಅಂದ್ರೆ ಎಷ್ಟ್ರ ತನ ಮಾರ್ರೆ ನಿಮ್ಗೆ ಲಾಭ ಆಗ್ತದ್ರಿ?
ಅದು ನಡೀತಿದ್ರಿ ಈಗ 4,000 5,000 ರೂಪಾಯಿ ಆದ್ರೆ ಭೀ ಲಾಭ ಐತ್ರಿ ಅದು.
ಲಾಭ ಐತಿ.
ಲಾಭ ಐತಿ.
ಅಂದ್ರೆ ನಿಮಗೆ ಪುರವಡ್ಸೋಂಗ, ರೈತರಿಗೆ ಪುರವಡ್ಸೋಂಗ.
ಹಾಂ, ರೈತಿಗೆ ಅಂದ್ರೆ 4,000 ರೂಪಾಯಿ ಟನ್ ಅಂದ್ರೆ ಭೀ ಲಾಭ ಐತಿ.
ಹಾಂ ಹಾಂ.
ಅದಕ್ಕಿಂತ ಕಡಿಮೆ ಐತೆ ಅಂದ್ರೆ ಇಂಥದ್ದು ನುಸ್ಕಾನ್ ಅಂದ್ರೆ ಅದಕ್ಕೆ ಅದಕ್ಕೆ ಆತೈತ್ರಿ.
ಲುಸ್ಕಾನ್ ಆಗ್ತದ್ರಿ. ಅದಕ್ಕೆ
ಹಾಂ, ಲಾಭ ಆಗಂಗಿಲ್ಲ ರೀ. ಕಡಿಮೆ ಆತಿತ್ತು ಇಲ್ದ್ರಕ್ಕೆ ಕೋಬಿದು ಒಂದು ಲೆಕ್ಕದಾಗ
ವಿಶೇಷ ರೇಟ್ ಕಡಿಮೆ ಆಗಲ್ಲ.
ಕಡಿಮೆ ಆಗೋಲ್ಲ.
ಗೋಬಿ ಮಂಚೂರಿ ಮಾಡಾಕ್ರೆ ಒಯ್ತಾರ.
ಹಾಂ, ಗೋಬಿ ಮಂಚೂರಿ ಇವಕ್ಕೆ ಭಾಳ ಎಲ್ಲ ಕಬ್ಸ್ತಾವ್ರಿ. ಗೋಬಿ ಮಂಚೂರಿ ಆಮೇಲೆ ಈ ಕಡೆ ದೊಡ್ಡ ದೊಡ್ಡ ಇದಕ್ಕೆ ಹೋಟೆಲ್ಗಳ್ದಾಗ ಎಲ್ಲ ಕಡೆ ಕಬ್ಸ್ತಿದ್ರಿ ಅದು.
ಹಾಂ ಹಾಂ. ಎಲ್ಲ ದಂಡಿಸ್ತಾನ ಎಲ್ಲ ಪ್ಲಾಟ್ ನಿಮ್ದ್ರಿ ಇದ?
ಹಾಂ, 1 ಎಕರೆ ಐತ್ರಿ ಇದು.
ಹಾಂ ಹಾಂ ರೀ.
ಪ್ಲಾಟ್ ಅಂತೂ ಚಲೋ ಐತ್ರಿ.
ಪ್ಲಾಟ್ ಚಲೋ ಬಂದದ್ರಿ.
ಹೌದು.
ಬೆಸ್ಟ್ ಅಂದ್ರೆ ಇದೇ ಬೆಸ್ಟ್ ಬೆಳೆ ಬಂದದನ್ರಿ.
ಹಾಂ, ಬೆಳೆ ಏಕ್ ನಂಬರ್ ಬಂೈತ್ರಿ.
ಹಾಂ ಹಾಂ. ಈಗ ಲೋಕಲ್ ಮಾರಕ್ಕೆ ಯಾರು ತೊಗೊಂಡ್ಬೇಕಾದ್ರೆ ಹೆಂಗ್ರಿ?
ಲೋಕಲ್ ಈಗ ಇಲ್ಲಿ ಮಾರ್ಕೆಟ್ಗೆ ಹೊಂಟಿದ್ರಿ 8 ರೂಪಾಯಿ ನಡ್ದೈತಿ.
ಹಾಂ.
ನಾವು ಲೋಕಲ್ ಕೊಡಾಕತ್ತಿಲ್ಲ, ಲೋಕಲ್ ನಾವೇ ತೆಗೆದು ನಾವು ಮಾರೋದ್ರಲ್ಲ, ಲೇಬರ್ ಪ್ರಾಬ್ಲಮನ್ನು ನಾವು ಕೊಟ್ಟಿಲ್ಲ.
ಹಾಂ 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 ಹಾಂ
ಇನ್ ಡೈರೆಕ್ಟ್ ಮಾರ್ಕೆಟ್ಗೆ ಫಿಕ್ಸ್ ರೇಟ್.
ಮಾರ್ಕೆಟ್ ಕರೆ.
ಹಾಂ, ಆ ಫಿಕ್ಸ್ ರೇಟ್ದವ್ರು ಬಂದು ಒಯ್ತಾರೆ ಅವ್ರು.
ಹಾಂ ಹಾಂ ರೀ. ಇದನ್ನ ರೀ, ಹಾಂ ರೀ, ಲೋಕಲ್ ಯಾರೇ ಕೊಡ್ತಾರಿಲ್ರಿ ಇಲ್ಲಿ ಮಾರ್ತಾರಿಲ್ರಿ ಇವತ್ತು?
ಲೋಕಲ್ ಭೀ ಹಂಗೆ ಕೊಡ್ತಾರಲ್ಲ, ಲೋಕಲ್ ಬಂದು ಯಾರು ಯಾರು ಒಯ್ತಾರಲ್ಲ.
ಹಾಂ ಹಾಂ ಬರೀ ಲೋಕಲ್ ಹೆಂಗೆ ಕೊಡ್ತೀರಿ?
ಲೋಕಲ್ ಇಲ್ಲಿ ನಾವು ಇಲ್ಲಿ 8 ರೂಪಾಯಿದಂಗೆಲ್ಲ ಬರೋದಾರ್ರಿ ಬಂದ 8-10 ರೂಪಾಯಿ.
ಹಾಂ ಹಾಂ
ಸಣ್ಣ ಗಡ್ಡಿ ಅಂದ್ರೆ 10 ರೂಪಾಯಿ ರೀ, ಜರ ಒಂದು ದೊಡ್ಡ ಗಡ್ಡಿ ಅಂದ್ರೆ 8 ರೂಪಾಯಿ ಎಲ್ಲ ಬಂದು ಒಯ್ದಾರ ಲೋಕಲ್.
ಹಾಂ ಹಾಂ ಹೇಳಿ.
ಹಂಗೆ ಭೀ ಕೊಡ್ತೇವೆ ರೀ. EBG app ಐತ್ರಿ, EBG app download ಮಾಡ್ಕೋತಂದ್ರೆ ಆ ಡೌನ್ಲೋಡ್ದಾಗ ಯಾರು ನಮಗೆ ಆರ್ಡರ್ ಹಾಕ್ತಾರಲ್ಲ ಅವ್ರಿಗೆ ನಾವು ಈಗ 8 ರೂಪಾಯಿ ಅನ್ಕೊಡೋದ್ರಲ್ಲ 5 ರೂಪಾಯಲ್ಲಿ ಭೀ ಕೊಡ್ತೇವೆ ರೀ. ನಮ್ಮ EBG app ವತಿಯಿಂದ ಯಾರು ತಗೋರ್ದ್ರಂದ್ರೆ ಅವ್ರಿಗೆ ಕಮ್ಮಿ ರೇಟ್ದಾಗ ಕೊಡ್ತೇವೆ ನಾವು, 5 ರೂಪಾಯಿದಾಗ ಕೊಡ್ತೇವೆ ರೀ.
ಅಂದ್ರ EBG app download ಮಾಡ್ಕೊಂಡು ಅದ್ರಾಗ ಆರ್ಡರ್ ಹಾಕ್ಬೇಕು.
ಹಾಂ, ಅದ್ರಾಗ ಆರ್ಡರ್ ಹಾಕ್ಬೇಕ್ರಿ ಅವ್ರು. ಅಂದ್ರೆ ನಾವು ಈ
ಹಾಂ ರೀ, ಯಾರೇ ದೊಡ್ಡ ದೊಡ್ಡ ಕಾರ್ಯಕ್ರಮದವ್ರು ಆರ್ಡರ್ ಹಾಕಿದ್ರು ಕೊಡ್ತೀರೇನು?
ಹಾಂ ಎಷ್ಟು 50 ಕಿಲೋ, 100 ಕಿಲೋ, 200 ಕಿಲೋ ಹಿಂಗಿದ್ರೆ ಭೀ ನಾವು 5 ರೂಪಾಯಿದಂಗೆ ಕೊಡ್ತೇವೆ ಅವ್ರಿಗೆ. ನಮ್ಮ ಆಖರೆ EBG ಆ್ಯಪ್ದಾಗ ಡೌನ್ಲೋಡ್ ಮಾಡ್ಕೋಬೇಕು, ಅದ್ರ ವತಿಯಿಂದ ನಾವು ಕಮ್ಮಿ ರೇಟ್ದಾಗ ಕೊಡ್ತೇವೆ.
ಹಾಂ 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 ರೀ. EBG app ಎಲ್ಲಿ ಸಿಗ್ತದ್ರಿ?
EBG app ನಾವು ಮೊಬೈಲ್ ಪ್ಲೇಸ್ಟೋರ್ದಾಗ ಹೋದ್ರಿ, ಅದ್ರಾಗ EBG app ಅಂತ ಹೊಡೆದ್ರೆ ಅದು ಬರ್ತೈತಿ. ಅದು ಡೌನ್ಲೋಡ್ ಮಾಡ್ಕೋತಂದ್ರೆ ಅದ್ರಾಗೆಲ್ಲ ನಮ್ಮದೆಲ್ಲ ಐತಿ ಮಾರ್ಕೆಟ್, ನಿಮ್ದು ಅಂಗಡಿ ಯಾರ್ದು ಅಂಗಡಿ ಎಲ್ಲಿ ಐತಿ, ನಮ್ದು ಹೆಸರು ಹೊಡಿತಂದ್ರೆ ನಮ್ದು ಓಮ್ ನಮ್ದು ತಳಿ ನಮ್ಮ ಹೊಲದ ಹೆಸರು ನಾ ಹಾಕಿದೇನೆ ರೀ.
ಏನಂತ ಹಾಕಿದ್ರಿ ಹೆಸರು?
ಓಮ್ ಅಂತ ಹೇಳಿ ಹಾಕಿದೇನೆ ರೀ ನಾನು.
ಓಮ್ ರೀ ಅಂತೇಳಿ ಅದ್ರಾಗ ಆ ಆ್ಯಪ್ದಾಗ ಸರ್ಚ್ ಮಾಡ್ಬೇಕ್ರಿ.
ಹಾಂ
ಪ್ಲೇ ಸ್ಟೋರ್ದಾಗ ಆ್ಯಪ್ ಡೌನ್ಲೋಡ್ ಮಾಡ್ಕೋಬೇಕೇನ್ರಿ?
ಹಾಂ ಹಾಂ, ಅದು ನಮ್ದು ಈಗ ನಾವು EBG ನಿಮ್ದು ಮೊಬೈಲ್ದಾಗ ಬಂದಂತಾರ್ರಿ, ಆ ಥರ ಓಮ್ ಅಂತ ಹೇಳಿ ನೀವು ಸರ್ಚ್ ಮಾಡಿದಂದ್ರೆ ನಮ್ದು ಅಂಗಡಿ ನಮ್ದು ಹೆಸರೆಲ್ಲಾನು ಹೊಂತಿದ್ವಿ, ಕಾಂಟ್ಯಾಕ್ಟ್ ನಂಬರ ನಮ್ದು ಹೆಸರು ಎಲ್ಲನೂ ಬರ್ತೈತೆ ರೀ. ಅದು ನೀವು ಫೋನ್ ಹಚ್ಚಿ ಕೇಳ್ಬೋದು, ನಾವು ನಿಮ್ಗೆ 5 ರೂಪಾಯಿಲೇ ಕೊಡ್ತೀವಿ ರೀ.
ಕೊಡ್ತೇವೆ.
ಹಾಂ
ಆ ಆ್ಯಪ್ದಾಗ ಅವ್ರಿಗೆ ತಿಳಿಲ್ಲ ಐತಂದ್ರ ನೀವು ಕಾಂಟ್ಯಾಕ್ಟ್ ಮಾಡ್ರೆ ನಡೀತದ್ರಿ.
ಹಾಂ, ಅದು ನಡೀತೈತೆ ರೀ. ನಮ್ದು ಫೋನ್ ಹಚ್ಚಿರಿ, ನಾವು ಕರೆ ಅಲ್ಲಿ ಬಂದ ನಂತರ ನಾವು ಡೌನ್ಲೋಡ್ ಮಾಡಿಸ್ಕೊಡ್ತೀವಿ ರೀ. ಆ ಪ್ರಕಾರ ಅವ್ರು ಡೌನ್ಲೋಡ್ ಮಾಡ್ಕೊಂಡ್ರೆ ನಾವು 5 ರೂಪಾಯಲ್ಲಿ ನಾವು ಇದು ಮಾಡ್ತೀವಿ ರೀ. ಅಂದ್ರೆ ಆರ್ಡ್ರ್ ಹಾಂ, ಆರ್ಡ್ರ್ ಹಾಕಬೇಕು ರೀ ಅವ್ರ.
ಅದ್ರಾಗ ಆರ್ಡರ್ ಹಾಕ್ಬೇಕ್ರಿ ಅದು. ಹಾಂ ಹಾಂ ಏನಾರೇ ಹೆಚ್ಚು ಕಮ್ಮಿ ಮಾಹಿತಿ ಇದ್ರು ನಿಮ್ಗೆ ಕೇಳ್ಬೋದು ರೀ.
ಹಾಂ, ಅದ್ರ ಬದಲು ಮಾಹಿತಿ ಬೇಕಾದ್ರೆ ನಮಗೆ ಫೋನ್ ಹಚ್ಚಿ ಕೇಳಿರಿ, ನಾವು ಹೇಳ್ತೀವಿ ರೀ.
ಓಕೆ.